ಅಮ್ಮ, ಭಿಕ್ಷಾಟನೆಗೆ ಹೋದವರು ನಾವು ರತ್ನವೊಂದನ್ನು ತಂದಿದ್ದೇವಮ್ಮ.
ಮಕ್ಕಳೇ, ಹೌದೇ ಮಕ್ಕಳೇ?
ಹೌದಮ್ಮ.
ವಿಶೇಷವಾದ ರತ್ನವೇ?
ಆ
ಹಾಗಿರುವುದು ಕೆಲಸ ಮಾಡಿ ಮಕ್ಕಳೇ.
ಓ
ಆ ವಿಶೇಷವಾಗಿದ್ದ ರತ್ನವನ್ನು ಐವರು ಕೂಡ ಸಮಾನವಾಗಿ ಹಂಚಿಕೊಳ್ಳಿ.
ಆ ಏನಮ್ಮ, ನಾವು ಭಿಕ್ಷೆ ಏನನ್ನು ತಂದದ್ದು?
ತಾಯಿ ನೀವೆಂದ ನುಡಿ
ಏನಮ್ಮ ಇದು?
ಸನುಮತವೇ. ತಾಯಿ ನೀವೀಗ ನುಡಿ ಸರಿಯಾಯಿತೆಂದೇ ತಿಳಿವೆ ಮೌನರು. ಆಯತಾಂಬಕಿಯನ್ನು ಮುರಿಸುವುದಾಯತಿಗೆಯಂತಾಗಲಿ ಮಾತೆ ಸತ್ಯ ತಾಯೇ.
ಅಮ್ಮ, ಏನಾಗಿ ಹೋಯಿತಮ್ಮ?
ಕಂದ. ಹೌದು ಮಗ.
ಭಿಕ್ಷೆಯನ್ನು ತಂದಿದ್ದೇವೆ ಅನ್ನೋ ಹಾಗೆ ರತ್ನವನ್ನು ತಂದೆ ಅಂತ ನಾನು ಹೇಳಿದೆ. ಮುಂದೆ ಹಿಂದೆ ಯೋಚನೆ ಮಾಡದ ಐವರು ಹಂಚಿಕೊಳ್ಳಿ ಅಂತ ಹೇಳಿದೆ.
ಹೌದು ಕಂದ.
ನಾವು ತಂದದ್ದು ತಿನ್ನುವಂತ ತಿನಸೇನೂ ಅಲ್ಲ, ಅನ್ನವಲ್ಲ, ಆಹಾರವಲ್ಲ. ತಂದದ್ದು ಸ್ತ್ರೀರತ್ನವನ್ನು ನಾವು ತಂದಿದ್ದೇವೆ. ಇದನ್ನು ಹಂಚಿಕೊಳ್ಳಿಕ್ಕಾಗ್ತದೋ? ಇದು ಧರ್ಮವಮ್ಮ, ಸಾಧ್ಯವೋ ಇದು?
ಇಲ್ಲ ಮಗನೇ, ಬಾಯಿ ಮಾತಲ್ಲಿ ಹೇಳಿಬಿಟ್ಟೆ.
ಹ್ಮ್
ಯಾವತ್ತು ಕೂಡ ಭಿಕ್ಷೆಯನ್ನು ಮಾಡಿಕೊಂಡು ಭಿಕ್ಷೆಯನ್ನು ತರುವಂತಹ ನೀವು ಇಂದು ಕೂಡ ಭಿಕ್ಷೆಯನ್ನು ತಂದಿದ್ದೀರಿ ಎನ್ನುವಂತಹ ಕಾರಣಕ್ಕಾಗಿ ಬಾಯಿ ಮಾತಲ್ಲಿ ಹೇಳಿಬಿಟ್ಟೆ ಮಗನಿಗೆ.
ಹ್ಮ್
ಐವರು ಕೂಡ ಸಮಾನವಾಗಿ ಹಂಚಿಕೊಳ್ಳಿ ಎನ್ನುವ ಹಾಗೆ.
ಅಧರ್ಮ ಅಲ್ವೇ ಅಮ್ಮ, ಇದನ್ನು ಮಾಡಬಾರ್ದು ತಾಯಿ, ಇದನ್ನು ನಾವು ತಿಳಿದು ಮಾಡಬಾರ್ದು.
ಅಣ್ಣ, ಏನಣ್ಣ ನೀನು? ಇದುವರೆಗೆ ತಾಯಿ ಆಡಿದಂತಹ ಮಾತನ್ನು ಶಿರದಲ್ಲಿ ಹೊತ್ತು ಮಾಡುತ್ತಾ ಇದ್ದವರು ನಾವು.
ಹ್ಮ್ ಹ್ಮ್
ಈ ಕಾಲಕ್ಕಾಗುವಾಗ ತಾಯಿ ಆಡಿದಂತಹ ಮಾತನ್ನು ಸತ್ಯಗೊಳಿಸಬೇಕಾದುದು ನಮ್ಮ ಕರ್ತವ್ಯ.
ಹ್ಮ್.
ಹಾಗಾದ ಕಾರಣ ತಾಯಿ, ನಿನ್ನ ಮಾತಿನಂತೆ ನಾವು ನಡೆಯುತ್ತೇವ ತಾಯಿ.
ವೀರಶುಲ್ಕದ ಪಾರಸಿರಿಯು ಶೌರ್ಯದಿಯು ಸಾಧಿಸಿದ ಮಂಗಲ ಕಾರ್ಯ ತೋರನು ಪಾರ್ಥ ತಪ್ಪಲ ನಾರ್ಯ ಕ್ರಮ ಸರಿಯೇ.
ಮಗಳೇ, ಆಗಿರುವಂತಹ ದೃಶ್ಯಮಾನವನ್ನು ಸರಿಯಾಗಿ ಅರ್ಥವಿಸಿಕೊಂಡವಳು ನೀನು. ಏನು ಮಾಡುವುದು ಹೇಳು? ಎಲ್ಲ ವಿಧಿಯಾಟ ಎನ್ನುವ ಹಾಗೆ ನಾನು ಅರ್ಥವಿಸಿಕೊಳ್ಳುವುದಕ್ಕೆ ಸಾಧ್ಯ ಉಂಟು ಮಗಳೇ. ತಂದಿರುವುದು ಹೆಣ್ಣಲ್ಲ ಹಣ್ಣು ಎನ್ನುವ ಹಾಗೆ ಭ್ರಮಿಸಿಕೊಂಡವಳು ನಾನು. ಹಂಚಿಕೊಳ್ಳಿ ಮಕ್ಕಳೆನ್ನುವ ಹಾಗೆ ಹೇಳಿದೆ. ಮಗಳೇ, ಧರ್ಮಜ ಹೇಳ್ತಾ ಇದ್ದನು ಸರಿಯಲ್ಲ ಎನ್ನುವ ಹಾಗೆ. ಆದ್ರೆ ಪಾರ್ಥ ಹೇಳುವಂತಹ ಮಾತನ್ನು ಸರಿಯಾಗಿ ಕಿವಿಗೊಟ್ಟು ಕೇಳಿದೆಯ? ನಿನ್ನ ಮಾತೆ ವೇದವಾಕ್ಯವಮ್ಮ, ಅದನ್ನು ತಪ್ಪಿ ನಡೆಯೋದಕ್ಕಾಗುವುದಿಲ್ಲ ಎನ್ನುವ ಹಾಗೆ.
ಇದರಲ್ಲಿ ಅರ್ಥ ಮಾಡಿಕೊಳ್ಳುವುದು ನಾನಲ್ಲ, ಇನ್ನು ನಿನ್ನ ಪಾಲಿಗೆ ಬಿಟ್ಟದ್ದು. ಯಾಕಾಗಿ ಎಲ್ಲ ಸ್ಥಾನಮಾನ ಇರುವುದು ನಿನಗೆ, ನೀನು ಆಯ್ಕೆಯನ್ನು ಮಾಡಬೇಕಾಗ್ತದೆ. ದ್ರೌಪದಿ, ಸರಿಯಾಗಿ ನೋಡು, ಈತ ಸಾಮಾನ್ಯದವನಲ್ಲ, ಪಾಂಡುವಿನ ಮಗನಾದ್ರೂ ಕೂಡ ಯಮನ ಅಂಶದಿಂದ ಹುಟ್ಟಿಕೊಂಡವ, ಧರ್ಮಜನಾಗಿದ್ದಾನೆ.
ಅತ್ತೆ, ಸರಿ.
ಅಷ್ಟು ಮಾತ್ರವಲ್ಲ, ವಾಯುಸುತ ಭೀಮನಾಗಿದ್ದಾನೆ. ಮೂರು ಲೋಕದ ಒಡೆಯನಾಗಿರುವಂತಹ ದೇವೇಂದ್ರ ಆತನ ಅಂಶ ಸಂಭೂತನ ಈ ಪಾರ್ಥನಾಗಿದ್ದಾನೆ. ಮಾದ್ರಿಯ ಮಕ್ಕಳಾದ್ರೂ ಕೂಡ ನನ್ನ ಮಕ್ಕಳಂತೆ ನೋಡಿಕೊಂಡು ಬಂದವಳು ನಾನು. ಅಶ್ವಿನಿ ದೇವತೆಗಳ ಅಂಶ ಸಂಭೂತರಾಗಿದ್ದಾರೆ, ನಕುಲ ಸಹ ದೇವರು. ಇವರನ್ನು ಈ ಸಂದರ್ಭ ನಿನ್ನ ಮಡಿಲಿಗೆ ಹಾಕ್ತಾ ಇದ್ದೇನೆ, ಅವರನ್ನು ನೀನು ವರಿಸುವೆಯ ಮಗಳೇ.
ಅತ್ತೆ,
ಅತ್ತೆ ನಿಮ್ಮೀ ಮಾತು ಸತ್ಯವಾಗಲಿ ಎಂದು, ಅತ್ತೆ ನಿಮ್ಮೀ ಮಾತು ಸತ್ಯವಾಗಲಿ ಎಂದು ನಿತ್ಯ ನೀ ಪರಸಿರು ಜೊತೆಯುಳಿತು. ಸತ್ಯಮೂರ್ತಿ ಕೃಷ್ಣ ಕೃಪ ತೋರಿದುದ ಕಂಡಿ ಮತ್ತೆ ಮೂಡಿತು ಭಕ್ತಿ ಭಾವತನನು ಅತ್ತೆ.
ದ್ರೌಪದಿ,
ತಿಳಿಯದೆ ಐವರನ್ನು ವರಿಸಬೇಕಾದ ಸಂದರ್ಭ ಈಗ ಒದಗಿ ಬಂದಿದೆ.
ನಿಜ.
ನನಗೀಗಾಗಲೇ ಸೂಚನೆ ಎನ್ನುವುದು ಸಿಕ್ಕಿ ಆಗಿದೆ ಅತ್ತೆ.
ಹ
ಯಾದವರಾದಂಥ ಆ ಕೃಷ್ಣ ಈಗಾಗಲೇ ಸೂಚಿಸಿದ್ದಾನೆ, ನನ್ನ ಹುಟ್ಟೆನ್ನುವುದು ಆದದ್ದು ಪಾರ್ಥನನ್ನು ವರಿಸುವುದಕ್ಕಾಗಿ.
ಹ್ಮ್ ಆ ಹ್ಮ್ ಆ ಓ
ಅತ್ತೆ, ಪಾರ್ಥನನ್ನು ವರಿಸುವಂತಹ ಸಂದರ್ಭದಲ್ಲಿ ಯಾವುದೇ ತೊಡಕುಂಟು ಆಯಿತು ಅಂತಾದರೂ ಪಾರ್ಥನನ್ನು ನಾನು ವಹಿಸಿಯೇ ಸಿದ್ಧಳಿದ್ದೇನೆ.
ಆ ಹ್ಮ್ ಆ
ಆ ಕಾರಣದಿಂದಾಗಿ ಉಳಿದ ನಾಲ್ವರನ್ನು ವರಿಸುವಂತಹ ಸಂದರ್ಭ ಬಂತು ಅಂತಾದರೆ ಅದಕ್ಕೂ ನಾನು ಸಿದ್ಧಳಿದ್ದೇನೆ ಅತ್ತೆ.
ಹ್ಮ್ ಆ ಹೌದೇ? ಏನು ಮಗಳೇ?
ಆದರೆ ಒಂದು ಮಾತುಂಟು, ಏನನ್ನು ತಿಳಿದವಳಲ್ಲ ನಾನು.
ಹೇಗೆ? ಆ
ನೀವೇ ಕೈ ಹಿಡಿದು ಮುನ್ನಡೆಸುತ್ತೀರಿ ಅಂತಾದರೆ ಐವರನ್ನು ನಾನು ವರಿಸುತ್ತೇನೆ.
ಹ್ಮ್ ದ್ರೌಪದಿ, ನಿನ್ನ ಮಾತು ನಿಜ. ಆದ್ರೆ ಲೋಕಾಪವಾದ ಎನ್ನುವುದು ಉಂಟು ತಾನೆ. ಆದ್ರೆ ಈ ಲೋಕಾಪವಾದಕ್ಕೆ ಏನು ಮಾಡುವುದು ಎನ್ನುವ ಹಾಗೆ ನಾನು ಚಿಂತೆಗೊಳಗಾಗಿದ್ದೇನೆ. ಯಾರಲ್ಲಿ ಹೇಳುವುದು ಎನ್ನುವ ಹಾಗೆ ನನ್ನ ಮನಸ್ಸು ತಡಬಡಿಸ್ತಾ ಉಂಟು. ಈ ಸಂದರ್ಭ ಇರುವುದೊಂದೇ ದಾರಿ.
ಏನತ್ತೆ?
ಆ ಕೃಷ್ಣ.
ನಂದನಂದನ ಬಂದು ಕಂಡನು ನಂದ ಕುಂತಿಗೆ ಮಣಿದು ನಿಂದನ ಕಂದ ಬಾರಿನ ತಪ್ಪಿ ಕಣ್ಣೀರಿನ ಮೀದಳು ಬಂದ.
ಕೃಷ್ಣ, ಇದು ಶಿರವನ್ನು ಬಾಗಿದ್ದೇನೆ.
ಅತ್ತೆಯ ಪಾದಾರವಿಂದಕ್ಕೆ ಇದೋ ಕೃಷ್ಣನ ಪ್ರಣಾಮಗಳು.
ಎದ್ದೇಳು
ವಯಸ್ಸಿನಲ್ಲಿ ಹಿರಿಯನಾದಂತಹ ಕ್ಷತ್ರಿಯೋತ್ತಮನಾದಂತಹ ಧರ್ಮಜನಿಗೂ ಪ್ರಣತಿ.
ಪ್ರತಿವಂದಿಸಿದ್ದೇನೆ.
ಕೃಷ್ಣ.
ಏನತ್ತೆ, ನಿಮ್ಮನ್ನು ಕಾಣಬೇಕು ಅಂತ ಹಂಬಲ ಹಲವು ಕಾಲದಿಂದ ಇತ್ತು.
ಹೌದು,
ಯೋಗಾಯೋಗದಿಂದ ಸಂದರ್ಭ ಕೂಡಿ ಬಂದದ್ದಿಂದು ಇಲ್ಲೇ ಕುಲಾಲ ಭವನದಲ್ಲಿ ಇದ್ದೀರಿ ಅಂತ ಅರಿತು ನಿಮ್ಮನ್ನೊಮ್ಮೆ ಸಂದರ್ಶಿಸಿ ಹೋಗುವ ಅಂತ ಇಲ್ಲಿಯ ತನಕ ಬಂದೆ.
ಹೌದೇ. ಆದ್ರೆ ಏನು ಮಾಡುದು ಹೇಳು?
ಏನಾಯ್ತು?
ನೀನು ಬಂದಿರುವಂತಹ ಗಳಿಗೆಯನ್ನು ಕಂಡು ಸಂತೋಷವೇನು ಉಂಟು, ಆದ್ರೆ ಗೊಂದಲದ ವಾತಾವರಣ ಎನ್ನುವುದು ಮನಸ್ಸಲ್ಲಿ ಮೂಡಿಕೊಂಡಿದೆ.
ಹಾ, ಯಾಕೆ ಗೊಂದಲ?
ಬೇರೆ ಏನೂ ಅಲ್ಲ, ಭಿಕ್ಷಾಟನೆಗೆ ಹೋದಂತಹ ಸಂದರ್ಭ ರತ್ನವನ್ನು ತಂದಿದ್ದಾರೆ ಎನ್ನುವ ಹಾಗೆ ಧರ್ಮಜ ಆಡಿಬಿಟ್ಟ.
ಹಾ ಹಾ ಹ್ಮ್ ಹ್ಮ್
ರತ್ನ ಯಾವುದು ಎಂಬುದಾಗಿ ನೋಡದೆ ನಾನು ಸಮಾನವಾಗಿ ಹಂಚಿಕೊಳ್ಳಿ ಮಕ್ಕಳು ಎನ್ನುವ ಹಾಗೆ ಒಂದು ಮಾತನ್ನು ಹೇಳಿಬಿಟ್ಟೆ.
ಹ್ಮ್ ಹ್ಮ್
ಆದ್ರೆ ಅವರು ತಂದದ್ದು ಹಣ್ಣಲ್ಲ, ಹೆಣ್ಣನ್ನು ತಂದಿದ್ರು.
ಹ್ಮ್ ಹ್ಮ್
ಬಂದು ನೋಡಿದಂತಹ ಸಂದರ್ಭ ಧರ್ಮಜ ಹೇಳ್ತಾ ಇದ್ದಾರೆ, ಇದು ಧರ್ಮಸಮ್ಮತ ಅಲ್ಲ ಎನ್ನುವ ಹಾಗೆ.
ಹ್ಮ್ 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 ಹ್ಮ್
ಆದ್ರೆ ಪಾರ್ಥ ಹೇಳುವಂತಹ ಮಾತು ಹೇಗೆ? ಅಮ್ಮ, ನಿನ್ನ ಮಾತೆ ವೇದವಾಕ್ಯ, ಅದು ಮೀರುವುದಕ್ಕಾಗುವುದಿಲ್ಲ, ಐವರು ವರಿಸಲೇಬೇಕೆನ್ನುವ ಹಾಗೆ.
ಹ್ಮ್ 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 ಹ್ಮ್
ಈ ಸಂದರ್ಭ ದ್ರೌಪದಿಲೇ ಹೇಳಿಕೊಂಡಂತಹ ವೇಳೆ ಅವಳು ಒಪ್ಪಿಗೆಯನ್ನು ಸೂಚಿಸಿದ್ದಾಳೆ.
ಹ್ಮ್ ಹ್ಮ್
ಆದ್ರೆ ಮನಸ್ಸಿನಲ್ಲಿ ಒಂದು ಅಂತರಂಗದಲ್ಲಿ ಭಯದ ವಾತಾವರಣ.
ಹ್ಮ್ ಅತ್ತೆ
ಏನು
ಅತ್ತೆ ಚಿಂತೆಯ ಕಾಲ ಮುಗಿದುದು ಪುತ್ರರಿಗೆ ಪಾಂಚಾಲ ಶ್ವಶುರನು. ಅತ್ತೆ ಅತ್ತೆ ಚಿಂತೆಯ ಕಾಲ ಮುಗಿದುದು ಪುತ್ರರಿಗೆ ಪಾಂಚಾಲ ಶ್ವಶುರನು. ಸತ್ಯವೇ ಲೋಕದಲ್ಲಿ ಗೆಲುವುದು ನಿತ್ಯವಿದು ಬಿಡು ಶೋಕವ. ಸತ್ಯವೇ ಲೋಕದಲ್ಲಿ ಗೆಲುವುದು ನಿತ್ಯವಿದು ಬಿಡು ಶೋಕವ. ಅತ್ತೆ ಚಿಂತೆಯ ಕಾಲ ಮುಗಿದು ಪುತ್ರರಿಗೆ ಪಾಂಚಾಲ ಶ್ವಶುರನೇ.
ಅತ್ತೆ,
ಕೃಷ್ಣ?
ನೀ ಅಳ್ತಾ ಇದ್ದೀ ನಾ ಬರುವಾಗ.
ಹೌದು,
ಬದುಕು ಸುಖ ದುಃಖಗಳ ಸಮ್ಮಿಶ್ರಣ ಅಂತ ನೀನು ಅರಿಯದವಳೇನೂ ಅಲ್ಲ, ಅನುಭವ ಸಂಪನ್ನಳೇ.
ನಿಜ.
ಸಮ್ರಾಟನೆನಿಸಿದ ಪಾಂಡುವಿಗೆ ಧರ್ಮಪತ್ನಿಯಾಗಿ ಮೆರೆದಾಡಿದವಳೊಂದು ಕಾಲದಲ್ಲಿ, ಈ ಕಾಲದಲ್ಲಿ ಬದುಕಿನಲ್ಲಿ ಬಂದ ಪರಿಭವವನ್ನು ಉತ್ತರಿಸುವ ಪಥದಲ್ಲಿ ಈ ವಿವಾಹ ಪ್ರಸಂಗ ತಂದಂತಹ ಸಂದಿಗ್ಧದಿಂದ ವ್ಯಸನ ಭರಿತಳಾಗಿ ಇದನ್ನು ಅವಕಾಶ ಅಂತ ತಿಳಿ.
ಖಂಡಿತವಾಗಿ ಹೌದೇ?
ಇದನ್ನು ಭಾಗ್ಯೋದಯದ ಕಾಲ ಅಂತ ತಿಳಿ. ನಿನ್ನ ದುಃಖಿಸುವ ಕಾಲ ಎಲ್ಲ ಮುಗಿದು ಹೋಯಿತು ಅಂತ ತಿಳಿ.
ಅಂದ್ರೆ
ಪ್ರಬಲನಾದಂತಹ ಶಶುರನಾಗಿ ನಿನ್ನ 5 ಮಕ್ಕಳಿಗೆ ಪಾಂಚಾಲ ನೃಪತಿಯೇ ಸಿಕ್ಕಿದ ಮೇಲೆ ಆರ್ಯಾವರ್ತದಲ್ಲಿ ಮಹಾರಥಿಗಳಲ್ಲಿ ಅಗ್ರಮಾನ್ಯನಾದಂತಹ ಪಾಂಚಾಲನ ಬೆಂಬಲವನ್ನು ಪಡೆದಂತಹ ಪಾಂಡವ ಪಂಚಕರು ಎಷ್ಟು ಬಲಿಷ್ಠರು ಅಂತ ನಿನಗೆ ಕಲ್ಪನೆ ಇಲ್ಲ. ಆ ಕಾರಣದಿಂದ ಏನಕೇನ ಪ್ರಕಾರೇಣ ಅಂದ್ರೆ ಧರ್ಮಸಮ್ಮತವಾದಂತಹ ಯಾವ ವಿಧದಲ್ಲಾದರೂ ಈ ಸಂಬಂಧವನ್ನು ಊರ್ಜಿತವಾಗಿಸಿ ದೃಢೀಕರಿಸುವುದು ನಿನ್ನ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ, ನಿನ್ನ ಭವಿಷ್ಯದ ದೃಷ್ಟಿಯಿಂದ ಉಚಿತವಾದದ್ದೇ ಆಗ್ತದೆ. ಆ ಕಾರಣದಿಂದ ಮಾತ್ರ ಅಲ್ಲ, ಮಕ್ಕಳನ್ನು ಬೆಳೆಸುವುದನ್ನು ತಪವಾಗಿಸಿಕೊಂಡವಳು ನೀನು. ತಪಸ್ವಿಯಾದವರ ಮಾತನ್ನು ಅರ್ಥ ಅನುಸರಿಸಿಕೊಂಡು ಬರ್ತದಂತೆ. ಋಷೀಣಾಂ ಪುನರಾಧ್ಯಾನಾಂ ವಾಚಮರ್ಥೋನುಧಾವತಿ. ನೀನು ಆಡಿದ ಮಾತು ಮೊದಲು, ಅರ್ಥ ಅದನ್ನು ಅನುಸರಿಸಿಕೊಂಡು ಹಿಂದಿನಿಂದ ಬರ್ತದೆ.
ನಿಜ.
ಐವರು ಇದ್ದ ಹೌದಲ್ಲ?
ಹೌದು.
ಆ ಮಾತೇ ಸತ್ಯವಾಗಲಿ ಅಂತೆ.
ಅಂದ್ರೆ
ಅದು ಸತ್ಯವಾಗುವುದು ಹೇಗೆ ಸಮುಚಿತ ಅಂತ ಸಕಾಲದಲ್ಲಿ ಯೋಗ್ಯರಾದವರು ಬಂದು ದೃಢೀಕರಿಸ್ತಾರೆ. ನೀ ಯಾವ ಚಿಂತೆಯನ್ನು ಮಾಡುವುದು ಬೇಕಾಗಿಲ್ಲ. ಇದು ಮಕ್ಕಳ ಕಲ್ಯಾಣೋತ್ಸವದ ಕಾಲ, ಸಂಭ್ರಮದಿಂದ ಅದನ್ನು ಎದುರು ನೋಡುವುದೇ.
ಕರೆದು ಕೊಟ್ಟಳು ತರಳರೇವರ ಪೊರವ ಭಾರವು ನಿನ್ನದೆಂದನು. ತರಳರೇವರ ಪೊರವ ಭಾರವು ನಿನ್ನದೆಂದಳು. ದುರಿತಗೊಳ್ಳದ ಶರಣರಾಗುವ ತೆರದಿ ಪಾಲಿಪುದೆಂದಳು ಪಾಲಿಸು.
ಮತ್ತೆ ಚ್ಯುತಿ ಇಲ್ಲದ ಕೆಲಸವನ್ನು ಮಾಡುವಂತಹ ಕಾರಣಕ್ಕಾಗಿ ಅಚ್ಯುತ ಎನ್ನುವ ಹಾಗೆ ಎಲ್ಲರೂ ನಿನ್ನನ್ನು ಕೊಂಡಾಡ್ತಾ ಇದ್ದಾರೆ. ನನ್ನ ಮನಸ್ಸಿನಲ್ಲಿ ಗೊಂದಲದ ವಾತಾವರಣ ತುಂಬಿಕೊಂಡರೂ ಕೂಡ ಈ ಸಂದರ್ಭ ನಿನ್ನ ಆಗಮನ ಎನ್ನುವುದು ತಂಗಾಳಿ ಬೀಸಿದಂತಾಯಿತು.
ನಿರಾಳತೆ ಒದಗಿತು ತಾನೆ?
ಖಂಡಿತವಾಗಿ. ಆದ್ರೆ ಅದರ ಬಗ್ಗೆ ಯೋಚನೆ ಮಾಡುವುದಲ್ಲ, ನನ್ನ ಮಕ್ಕಳ ಮುಂದಿನ ಭವಿಷ್ಯದ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೆ.
ಮತ್ತೆ ಏನು ಯೋಚನೆ?
ಹಸ್ತಿನಾವತಿಯ ಬಗ್ಗೆ ಯೋಚನೆ ಮಾಡುವುದು ಕೃಷ್ಣ. ನಾನು ಹಸ್ತಿನಾವತಿಯಲ್ಲಿ ಎಷ್ಟೊಂದು ರಾಜಕೀಯ ನಡೀತದೆ ಎನ್ನುವ ಹಾಗೆ ಸರಿಯಾಗಿ ಅರ್ಥವಿಸಿಕೊಂಡವಳು ನಾನು.
ಮನೆಯ ಮಕ್ಕಳ ಮನೆಯನ್ನೇ ಸುಡುವಂತಹ ಒಂದು ಪ್ರಯತ್ನ ನಡೆದದ್ದು ನನ್ನ ಗಮನಕ್ಕೂ ಬಂದಿದೆ
ಅಲ್ವೇ? ಕಣ್ಣಾರೆ ಕಂಡಂತಹ ಬಳಿಕ ಅದರ ಬಗ್ಗೆ ಇನ್ನಷ್ಟು ವಿಮರ್ಶೆ ಮಾಡೋದಕ್ಕೆ ನಾನು ಮುಂದುವರಿ ಹೋಗ್ಬೇಕಂತಿಲ್ಲ. ಅದರ ಅನುಭವವನ್ನು ಪಡೆದುಕೊಂಡವಳೆ ನಾನಾಗಿದ್ದೆ.
ಸರಿ.
ಆದ್ರೆ ಈ ಸಂದರ್ಭ ಹೆದರಿಕೆ ಆಗುವುದು ಹೇಗೆ?
ಹೇಗೆ?
ನನ್ನ ಮಕ್ಕಳನ್ನು ಯಾವ ರೀತಿ ಕಾಪಾಡಲಿ ಎನ್ನುವ ಹಾಗೆ.
ನಿನ್ನ ತಾಯ್ತನ ರಕ್ಷಿಸ್ತದಲ್ಲ ತಾಯಿ.
ಸಾಕಾಗುವುದಿಲ್ಲ ಕೃಷ್ಣ.
5 ಮಂದಿಯರಿಗೆ ಈ ತಾಯ್ತನದ ಯೋಗ ಎನ್ನುವುದು ಸಾಕಾಗುವುದಿಲ್ಲ ಅಂತ ಹೇಳುದು ನಾನು.
ಪಾಲಿಸುವ ಪಿತನಿಲ್ಲದಿದ್ದರೂ ನೀನೆಲ್ಲವೂ ಆಗಿ ಪೊರೆದವಳು ಇದು ತನಕ.
ಖಂಡಿತವಾಗಿ
ಅದೀಗ ಸಾಕಾಗುವುದಿಲ್ಲ ಅಂತ ಕಾಣುವುದಕ್ಕೆ ತೊಡಗಿತ.
ನನ್ನೊಬ್ಬಳಿಂದ ಸಾಧ್ಯ ಇಲ್ಲ ಎನ್ನುವ ಹಾಗೆ ಹೇಳ್ತಾ ಇದ್ದೇನೆ.
ಮತ್ತೇನು ಮಾಡುವ ಯೋಚನೆ?
ಒಬ್ಬರಿಂದ ಮಾತ್ರ ಸಾಧ್ಯ, ಬೇರೆ ಯಾರೂ ಅಲ್ಲ ಕೃಷ್ಣ.
ಯಾರಪ್ಪ? ಹಾ
ಈ ಜಗತ್ತನ್ನೇ ಪಾಲಿಸುವ ಯಾರು ಅಂತ ಕೇಳಿದ ಈ ಸಂದರ್ಭ ಅದು ನೀನಾಗಿದ್ದೀಯ.
ಹ್ಮ್ ಹ್ಮ್
ಜಗತ್ತಿಗೆ ತಂದೆಯು ನಿನ್ನ ತಾಯಿಯೂ ನೀನಾಗಿದ್ದೀಯ.
ಹ್ಮ್ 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 ಹ್ಮ್
ಹಾಗಾಗಿ ನನ್ನ ಮಕ್ಕಳಿಗೂ ತಾಯಿಯ ಸ್ಥಾನದಲ್ಲಿದ್ದುಕೊಂಡು ಅವರನ್ನು ಅನುದಿನವೂ ಅನುಕ್ಷಣವು ಪೊರೆಯಬೇಕಾಗಿರುವುದು ನೀನು.
ಹ್ಮ್
ಹಾಗಾಗಿ ಇದು ಈ ಐವರನ್ನು ನಿನ್ನ ಚರಣಗಳಿಗೆ ಒಪ್ಪಿಸ್ತಾ ಇದ್ದೇನೆ.
ಹ್ಮ್
ಅವರನ್ನು ನೀನೇ ಪೊರೆಯಬೇಕು, ನೀನೇ ಕಾಯಬೇಕು ಕೃಷ್ಣ, ನೀನೇ ಕಾಯಬೇಕು.
ಆಗಲಿ, ಹೇಳಿ ಹೇಳಿ ಹೇಳಿ. ದುಷ್ಟನಾದಂತಹ ಕಂಸವ ಯದುಕುಲಕ್ಕೆ ಮಾರಕನಾದ ಕಾಲದಲ್ಲಿ ಕಂಸವಧೆಯನ್ನು ಸಾಧಿಸಿದ ಮೇಲೆ ಅಕ್ರೂರನ ಮೂಲಕವಾಗಿ ಧೃತರಾಷ್ಟ್ರನಿಗೆ ಒಂದು ಸಲಹೆಯನ್ನು ಸೂಚನೆಯಾಗಿ ಕೊಟ್ಟು ಕಳಿಸಿದ್ದೆ.
ಆ ಆ ಆ
ಪಾಂಡವ ಪಂಚಕರಿಗೆ ಅನ್ಯಾಯವೆಸಗಿದರೆ ನಿನ್ನ ದುಷ್ಟ ದುರಿತತೆ ವಿಪರಿಣಾಮವನ್ನು ಬೀರಿ ನಿನ್ನಗೆ ನಿನ್ನ ಸಂತಾನ ಪರಂಪರೆಗೆ ಅವಸಾನವನ್ನು ತಂದುಕೊಡ್ತದೆ, ಎಚ್ಚೆತ್ತುಕೋ, ಧರ್ಮಭೀರುವಾಗಿದ್ದು ಧರ್ಮವನ್ನೇ ಅನುಸರಿಸುವಂತ ಒಂದು ಹಂತದಲ್ಲಿ ಅವನಿಗೆ ಎಚ್ಚರಿಕೆ ಕೊಟ್ಟಾಯಿತು.
ಆ ಆ ಆ ಹೌದು. ಹ್ಮ್. ಆ ಹ ಹ್ಮ್
ಅದನ್ನೂ ಅವಗಣಿಸಿ ತನ್ನ ಮಕ್ಕಳು, ತಾನು, ತನ್ನ ಸೌಖ್ಯ, ಈ ಸ್ವಾರ್ಥದಿಂದಲೇ ಅವನು ಪ್ರವೃತ್ತರಾಗ್ತಾರಾದರೆ ನೀ ಚಿಂತಿಸಬೇಡಮ್ಮ.
ಆ ಆ ಹ ಹ್ಮ್.
ಒಬ್ಬಾತನಿಗೆ ತನ್ನ ಪಂಚಪ್ರಾಣಗಳನ್ನು ರಕ್ಷಿಸುವುದು ಪ್ರಥಮಾದ್ಯತೆಯ ಕರ್ತವ್ಯ.
ಹೌದು.
ನಾನು ನನ್ನ 5 ಪ್ರಾಣಗಳು ಅಂತ ಪ್ರತ್ಯೇಕ ಬೇರೆ ಯಾರನ್ನು ಹುಡುಕುವುದಿಲ್ಲ.
ಮತ್ತೆ ಆ
ನಿನ್ನ 5 ಮಕ್ಕಳನ್ನು ಇಂದಿನಿಂದ ನನ್ನೊಳಗಿರಿಸಿಕೊಂಡು ನನ್ನ ಪ್ರಾಣ ಪಂಚಕವನ್ನು ಸಂರಕ್ಷಿಸುವ ವಿಧಾನದಲ್ಲಿ ಅವರ ಹಿತವನ್ನು ಸಾಧಿಸುವಲ್ಲಿ ಬದ್ಧನಿದ್ದೇನೆ, ಬದ್ಧ ದೀಕ್ಷಿತನಿದ್ದೇನೆ.
ಹ ಆ ಆದಿ ಸರಿ ಕೃಷ್ಣ.
ನಿಶ್ಚಿಂತೆಯಿಂದ ವಿವಾಹೋತ್ಸವಕ್ಕೆ ದ್ರುಪದನಿಂದ ಕರೆ ಬರುವಾಗ ಹೊರಡುವುದಕ್ಕೆ ಸನ್ನದ್ಧರಾಗಿ ಹೊರಟು.
ಆದಿ ಆ ಹ.
ಆಹಾ ಆಹಾ,
ಅಪ್ಪ.
ಮನಸ್ಸಿಗೆ ಸಡಗರ, ಅಮಿತ ಸಂತೋಷ.
ಹಾ.
ಜೀವನದಲ್ಲಿ ಯಾವುದು ಆಗುವುದಕ್ಕೆ ಸಾಧ್ಯವೇ ಇಲ್ಲ ಎಂಬ ಹಾಗೆ ನಾನು ತಿಳಿದಿದ್ದೇನೋ, ಈಗ ಅದು ಆಗಿ ಹೋಯಿತಲ್ಲ.
ಹ್ಮ್. ಆ.
ತಾನೊಂದು ಬಗೆದರೆ ವಿಧಿಯೊಂದು ಬಗೆಯಿತಂತೆ.
ಹ್ಮ್.
ನಾವು ವಿಪ್ರರು ಎಂಬ ಹಾಗೆ ಮಗಳನ್ನು ಕೊಟ್ಟದ್ದು.
ಹ್ಮ್.
ಆದರೆ ಅವರು ಯಾರು?
ಹ್ಮ್.
ಹಸ್ತಿನಿಯವರು, ಪಾಂಡವರು.
ಆ. ಆ.
ದೇವನ ಲೀಲೆಯನ್ನು ಬಲ್ಲವರು ಯಾರು?
ಹ್ಮ್.
ಈ ವಿಚಾರವನ್ನು ನೀನೇ ಬಂದು ಹೇಳಿದವನಲ್ಲವೇ?
ಹೌದು.
ಕುಲಾಲ ಭವನಕ್ಕೆ ನಿನ್ನನ್ನು ಕಳುಹಿಸಿದವನು ನಾನೇ.
ಹಾ.
ಅಲ್ಲಿ ಅವರಾಡುವಂತಹ ವಚನಗಳನ್ನು ಕೇಳಿ ನನ್ನ ಬಳಿಗೆ ಬಂದು ಈ ರೀತಿಯಾಗಿ ಆಡಿದ್ದೀಯ.
ಹ್ಮ್.
ಸಂತೋಷವಾಯಿತು.
ಹ್ಮ್.
ಮಗು, ಮಧುಮಕ್ಕಳಿಯಲ್ಲಿ ಅವರನ್ನು ಕರೆಸಿ ನೋಡೋಣ.
ಹ. ಹ.
ಅಲ್ಲ, ಪಂಚ ಪಾಂಡವರು ಅರಿತುಕೊಂಡೆ. ನಾನು ಮೊದಲೇ ಸಂಕಲ್ಪಿಸಿದ್ದೇ ಹಾಗೆ. ನನ್ನ ಮಗಳಾದ ದ್ರೌಪದಿಯನ್ನು ಕೊಡುವುದು ಅದು ಅರ್ಜುನನಿಗೆ ಎಂಬ ಹಾಗೆ. ಆದರೆ ಇನ್ನೊಂದು ವಿಚಾರ ಆಗಿ ಹೋಯಿತಲ್ಲ. ನಿಮ್ಮ ತಾಯಿಯ ಮಾತಿನಂತೆ ಪಂಚ ಪಾಂಡವರು ಕೂಡ ದ್ರೌಪದಿಯನ್ನು ಹಂಚಿಕೊಳ್ಳುತ್ತೇವೆ ಎಂಬ ಭಾಷೆಯನ್ನು ಕೊಟ್ಟಿದ್ದೀರಂತೆ. ನನ್ನ ಮಗಳಿಗೆ ಅದು ಸಮ್ಮತ, ನಿಮಗೂ ಸಮ್ಮತ ಅಂತ ಆದಮೇಲೆ ಇದಕ್ಕೆ ನನ್ನ ಆಕ್ಷೇಪ ಏನಿಲ್ಲ. ಏನಿದ್ದರೂ ವಿವಾಹ ಮಹೋತ್ಸವ, ಅದು ಒಂದು ವಿವಾಹ ಅಲ್ಲ, ಪಂಚ ವಿವಾಹ ಒಂದೇ ಗಳಿಗೆಯಲ್ಲಿ ನಡೆಯಲಿ ನಡೆಯಲಿ.
ಈ ಹೀಗೆ ಬಾ. ಧರ್ಮರಾಯರು.
ನನ್ನ ಹಿರಿಯ ಅಳಿಮಯ್ಯ, ಶುಭಮಸ್ತು.
ಭೀಮ,
ಶುಭವಾಗಲಿ.
ಅರ್ಜುನ,
ನನ್ನ ಬಾಳಿನ ಯಜ್ಞವನ್ನಾದರೂ ನಿಜವನ್ನಾಗಿಸಿದವರು. ಶುಭಮಸ್ತು.
ನಕುಲ,
ಪ್ರಾಯದಲ್ಲಿ ಸಣ್ಣವ, ವಿದ್ಯೆಯಲ್ಲಿ ದೊಡ್ಡವ.
ಸಹದೇವ,
ಶುಭಂ ಬ್ರೂಯಾತ್.
ಅಪ್ಪ, ಎಲ್ಲದಕ್ಕೂ ಒಂದು ಯೋಗ ಅಂತ ಬೇಕಂತೆ. ನನ್ನದು ಒಂದು ಯೋಗ ನೋಡಿ ಅಂತೆ.
ಏನು?
5 ಮಂದಿ ಭಾವಂದಿರು.
ಜೀವನದಲ್ಲಿ ಯಾವುದು ಬಾಧ್ಯತೆಗಳುಂಟು ಅದನ್ನು ಹೊರತುಪಡಿಸಿ ಯಾವುದು ಸಾಧ್ಯತೆಗಳುಂಟು ಅದನ್ನು ಮಾತ್ರ ಪರಿಗಣಿಸಿದರೆ ಜೀವನ ಎಷ್ಟು ಸುಂದರ ಎನ್ನುವುದು ನಮ್ಮನ್ನು ನೋಡಿದಾಗ ಲೋಕ ಕಲಿತುಕೊಳ್ಬೇಕು. ಮದುವೆಯ ಸಮಾರಂಭ ಏನೋ ಆಯಿತು, ಆದರೆ ಇದು ಇಲ್ಲಿಗೆ ಮುಗಿಯುವುದಿಲ್ಲ.
ಮತ್ತೆ
ಔತಣ ಕೂಟವನ್ನು ನೀವೆಲ್ಲರೂ ಉಂಡು ಸುಖ ತಲ್ಪದಲ್ಲಿ ಮಲಗಿ ನಂತರ ಸ್ವಲ್ಪ ಕಾಲವನ್ನು ಕಳೆದು ನಂತರ ತೆರಳಬೇಕು.
ಎಷ್ಟರವರೆಗೆ ಬೇಡಿ ತಿನ್ನುತ್ತಾ ಇದ್ದದ್ದು, ಈಗ ಬಡಿಸಿ ತಿನ್ನುವ ಒಂದು ಯೋಗ ಬಂದಿದೆ.
ಬಡಿಸಿ ತಿನ್ನುವ ಯೋಗ ನಿಮ್ಮ ಪಾಲಿಗೆ, ನಮಗದು ಭಾಗ್ಯ. ಬನ್ನಿ ಬನ್ನಿ.
ಭಾವಂದಿರೇ.